ಇವತ್ತು ನಾನೊಂದು ವಿಶೇಷವಾಗಿರುವಂತಹ ವಿಷಯದ ಬಗ್ಗೆ ಮಾತಾಡ್ತಿದ್ದೀನಿ. ನಿಮ್ಗೆ ಸ್ವಲ್ಪ ಮುಜುಗರ ಆಗಬಹುದು, ಆದ್ರೆ ಈ ವಿಷಯವನ್ನ ನೀವು ತಿಳ್ಕೊಳ್ಳೇಬೇಕು. ಹೌದು, ಏನಾದ್ರೂ ಆಹಾರ ತಿಂದ ಕೂಡ್ಲೆ ಟಾಯ್ಲೆಟ್ ಹೋಗುವಂತಹ ಅಭ್ಯಾಸ ನಿಮಗಿದ್ರೆ ಈ ವಿಡಿಯೋವನ್ನ ಖಂಡಿತ ನೋಡಿ. ಕೆಲವ್ರಿಗೆ ಏನಾದ್ರೂ ತಿಂದ ಕೂಡ್ಲೆ 10ರಿಂದ 15 ನಿಮಿಷದ ಒಳಗೆ ಟಾಯ್ಲೆಟ್ ಹೋಗ್ಬೇಕು ಅನ್ಸುತ್ತೆ, ಜೊತೆಗೆ ಹೊಟ್ಟೆಯಲ್ಲಿ ಕಿರಿಕಿರಿ ಆಗುತ್ತೆ. ಇದು ಸಾಮಾನ್ಯವ ಅಥವಾ ಆರೋಗ್ಯದ ಎಚ್ಚರಿಕೆಯ ಸೂಚನೆಯ ಅನ್ನೋದನ್ನ ತಿಳಿದುಕೊಳ್ಳೋಣ. ಇದಕ್ಕೆ ಮುಖ್ಯ ಕಾರಣ ಗ್ಯಾಸ್ಟ್ರೋಕೋಲಿಕ್ ರಿಫ್ಲೆಕ್ಸ್. ನಮ್ಮ ದೇಹದಲ್ಲಿ ಆಹಾರ ಹೊಟ್ಟೆಗೆ ಹೋದ ನಂತರ ಹೊಟ್ಟೆ ವಿಸ್ತಾರ ಆಗುತ್ತೆ. ಈ ಸಮಯದಲ್ಲಿ ಒಂದು ನೈಸರ್ಗಿಕ ಪ್ರತಿಕ್ರಿಯೆ ನಡೆಯುತ್ತೆ, ಅದರ ಹೆಸರೇ ಗ್ಯಾಸ್ಟ್ರೋಕೋಲಿಕ್ ರಿಫ್ಲೆಕ್ಸ್. ಇದು ಹೊಟ್ಟೆಗೆ ಒಂದು ಸಿಗ್ನಲ್ ಕೊಡುತ್ತೆ, ಅಂದ್ರೆ ಈಗ ಹೊಸ ಆಹಾರ ಬರ್ತಾ ಇದೆ, ಜಾಗ ಮಾಡ್ಕೊಡು ಅಂತ. ಹೌದು, ಇದೊಂದು ಸಹಜವಾಗಿರುವಂತಹ ಪ್ರಕ್ರಿಯೆ. ಆದ್ರೆ ಕೆಲವರಲ್ಲಿ ಈ ರಿಫ್ಲೆಕ್ಸ್ ಅತಿ ಹೆಚ್ಚು ಆಕ್ಟಿವ್ ಆಗಿರುತ್ತೆ. ಇದರಿಂದಾಗಿ ತಿಂದ ತಕ್ಷಣ ಅವರಿಗೆ ಶೌಚಾಲಯಕ್ಕೆ ಹೋಗ್ಬೇಕಾಗಿರುವಂತಹ ಅಗತ್ಯ ಉಂಟಾಗುತ್ತೆ. ಹಾಗಾದ್ರೆ ಈ ರೀತಿ ಆಗೋದಕ್ಕೆ ಕಾರಣಗಳೇನು ಅಂತ ತಿಳಿದುಕೊಳ್ಳೋಣ. ಮೊದಲನೇದು IBS ಅಥವಾ ಇರಿಟಬಲ್ ಬವೆಲ್ ಸಿಂಡ್ರೋಮ್. ಎರಡನೇದು ಆಂತರಿಕ ಉರಿಯೂತ ಅಥವಾ ಇನ್ಫ್ಲಮೇಟರಿ ಬವೆಲ್ ಡಿಸೀಸ್. ಇನ್ನೊಂದು ಹಾರ್ಮೋನ್ ಮತ್ತೆ ನರಶಕ್ತಿಯ ಪ್ರಭಾವ. ಹಾಗೆ ಕೆಲವೊಮ್ಮೆ ಹೆಚ್ಚು ಮೆಣಸಿನಕಾಯಿ, ಎಣ್ಣೆಯುಕ್ತ ಅಥವಾ ಸಕ್ಕರೆಯುಕ್ತ ಆಹಾರ ಬಳಕೆಯಿಂದ ಕೂಡ ಈ ರೀತಿ ಆಗತ್ತೆ. ಹಾಗಂತ ಗಾಬರಿ ಪಡೋ ಅಗತ್ಯ ಇಲ್ಲ, ಇದೊಂದು ತೀವ್ರವಾಗಿರುವಂತಹ ಕಾಯಿಲೆ ಅಲ್ಲ. ಆದರೆ ನಮ್ಮ ದೈನಂದಿನ ಜೀವನದಲ್ಲಿ ಬಹಳಷ್ಟು ಒತ್ತಡವನ್ನ ಇದು ಉಂಟು ಮಾಡುತ್ತೆ. ಹಾಗಾಗಿ ನೀವೆಲ್ಲೇ ಹೊರಗಡೆ ಕಾರ್ಯಕ್ರಮಕ್ಕೆ ಹೋದ್ರು, ಸ್ನೇಹಿತರ ಜೊತೆಯಲ್ಲಿ ಊಟ ಮಾಡ್ತಾ ಇದ್ರು, ನಿಮ್ಮ ತಲೆಯಲ್ಲಿ ಬರೀ ನೆಕ್ಸ್ಟ್ ಏನ್ ಮಾಡ್ಬೇಕು ಅನ್ನುವಂತಹ ಚಿಂತೆ ಕಾಡ್ತಾ ಇರುತ್ತೆ. ಇನ್ನು ಇದರ ಲಕ್ಷಣಗಳು ಹೀಗಿವೆ. ಮೊದಲನೇದು, ತಿಂದ 15ರಿಂದ 30 ನಿಮಿಷದ ಒಳಗೆ ಶೌಚಕ್ಕೆ ಹೋಗೋದು, ಹೊಟ್ಟೆಯ ನೋವು, ಗ್ಯಾಸ್ಟ್ರಿಕ್, ಹಾಗೆ ಹೊಟ್ಟೆಯ ಉಬ್ಬರ. ದಿನಕ್ಕೆ 3ರಿಂದ 4 ಬಾರಿ ಆದ್ರೂ ಶೌಚಾಲಯಕ್ಕೆ ಹೋಗೋದು. ಕೆಲವು ಬಾರಿ ಜ್ವರ, ದುರ್ಬಲತೆ ಹಾಗೆ ತೂಕ ಇಳಿಕೆಗೆ ಕಾರಣ ಆಗಬಹುದು. ಸಾಮಾನ್ಯವಾಗಿ ಈ ಪರಿಸ್ಥಿತಿಯನ್ನ ಲೈಫ್ ಸ್ಟೈಲ್ ಬದಲಾವಣೆಯಿಂದ ನಿಭಾಯಿಸಬಹುದು. ದಿನಕ್ಕೆ 4ರಿಂದ 5 ಸಲ ಆದ್ರೂ ಕಡಿಮೆ ಪ್ರಮಾಣದ ಆಹಾರವನ್ನ ಸೇವಿಸಿ. ಹೆಚ್ಚು ಎಣ್ಣೆಯುಕ್ತ, ಸಕ್ಕರೆಯುಕ್ತ ಹಾಗೆ ಹಾಲು ಉತ್ಪನ್ನಗಳನ್ನ ತಪ್ಪಿಸಿ. ಆಹಾರವನ್ನ ನಿಧಾನಕ್ಕೆ ಜಗೆದು ಜಗೆದು ತಿನ್ನಿ. ಹಾಗೆ ನಿಮ್ಮ ಒತ್ತಡವನ್ನ ಕಡಿಮೆ ಮಾಡ್ಕೊಳ್ಳಿ. ಯೋಗ, ಪ್ರಾಣಾಯಾಮ ಮಾಡೋದ್ರಿಂದಾಗಿ ನಿಮ್ಮ ಒತ್ತಡವನ್ನ ನಿರ್ವಹಣೆ ಮಾಡಬಹುದು. ಅಗತ್ಯ ಬಿದ್ರೆ ತಾತ್ಕಾಲಿಕವಾಗಿ ಡಾಕ್ಟರ್ ಸಲಹೆ ಮೇರೆಗೆ ಔಷಧಿಯನ್ನ ಬಳಸಬಹುದು. ಗೊತ್ತಾಯ್ತಲ್ಲ, ಇದೊಂದು ಸರಳವಾಗಿರುವಂತಹ ವಿಷಯ. ಹಾಗಂತ ಇದು ಪದೇ ಪದೇ ಸಮಸ್ಯೆಯಾಗಿ ಕಾಡ್ತಾ ಇದ್ರೆ ವೈದ್ಯರನ್ನ ಸಂಪರ್ಕಿಸಿ, ಹಾಗೆ ಜೀವನ ಶೈಲಿಯಲ್ಲಿ ಅಗತ್ಯವಾಗಿರುವಂತಹ ಬದಲಾವಣೆಗಳನ್ನ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ Happiest Health Kannada ವೆಬ್ಸೈಟ್ ಅನ್ನ ನೋಡಿ, ಲೇಖನಗಳನ್ನ ಓದಿ.